ಹೆಂಡತಿಯೊಂದಿಗೆ ಅನೈತಿಕ ಸಂಬಂಧ ಶಂಕೆಯನ್ನ ಪ್ರಶ್ನಿಸಿದ್ದ ಪತಿರಾಯನನ್ನ ಕ್ರಿಕೆಟ್ ಬ್ಯಾಟ್ನಿಂದ ಹೊಡೆದು ಬರ್ಬರವಾಗಿ ಕೊಲೆ ಮಾಡಿರುವ 2 ವರ್ಷಗಳ ಹಿಂದಿನ ಪ್ರಕರಣದ ಇಬ್ಬರು ಆರೋಪಿಗಳಿಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಸತ್ರ ನ್ಯಾಯಾಲಯ 25,000 ರೂಪಾಯಿ ದಂಡದೊಂದಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿ ಸೆಪ್ಟೆಂಬರ್ 23ರಂದು ನ್ಯಾಯಾಧೀಶ ಶ್ರೀಧರ್ ತೀರ್ಪು ನೀಡಿದ್ದಾರೆ. ಬಾಗೇಪಲ್ಲಿ ತಾಲೂಕಿನ ಆದಿಗಾನಹಳ್ಳಿ ಗ್ರಾಮದ ಕ್ರಾಸ್ ಬಳಿ 2022 ಏಪ್ರಿಲ್ 4ರಂದು ನಡೆದಿದ್ದ ಕೃತ್ಯದಲ್ಲಿ ಶ್ರೀನಿವಾಸ್ ಕೊಲೆಯಾಗಿ ಮೃತಪಟ್ಟಿರುತ್ತಾನೆ. ಮೃತನಿಗೆ ಹೆಂಡತಿ ಮತ್ತು ಒಂದು ಹೆಣ್ಣು ಮಗು ಸಹ ಇರುತ್ತಾರೆ. ಬಾಗೇಪಲ್ಲಿಯ ರಾಷ್ಟ್ರೀಯ ಹೆದ್ದಾರಿ 44ರ ನಾರೇಪಲ್ಲಿ ಟೋಲ್ ಪ್ಲಾಜಾ ಬಳಿಯಲ್ಲಿರುವ ವೇಬ್ರಿಡ್ಜ್ನಲ್ಲಿ ಕೆಲಸ ಮಾಡುತ್ತಿದ್ದ ಆದಿಗಾನಹಳ್ಳಿಯ ಶ್ರೀನಿವಾಸ್ಗೆ ಶಿಕ್ಷೆಗೆ ಗುರಿಯಾಗಿರುವ ಆರೋಪಿ ವೆಂಕಟರಾಮ್ ಸೋದರ ಸಂಬಂಧಿಯಾಗಿದ್ದು, ನಿರುದ್ಯೋಗಿಯಾಗಿರುವ ವೆಂಕಟರಾಮ್ ಮೃತ ಶ್ರೀನಿವಾಸ್ ಮನೆಯಲ್ಲೇ ವಾಸವಿರುತ್ತಾನೆ. ಮನೆಯಲ್ಲಿರುವ ಸೋದರ ಸಂಬಂಧಿ ವೆಂಕಟರಾಮ್ ಮೃತ ಶ್ರೀನಿವಾಸನ ಹೆಂಡತಿಯನ್ನ ಸಲುಗೆಯಿಂದ ಮಾತನಾಡುತ್ತಿರುವುದನ್ನ ಕಂಡು ಶ್ರೀನಿವಾಸ್ಗೆ ಹಲವು ಅನುಮಾನಗಳಿಗೆ ಎಡೆಮಾಡಿಕೊಡುತ್ತದೆ. ಹೆಂಡತಿಯೊಂದಿಗೆ ಹೆಚ್ಚು ಸಲುಗೆ ತೋರುತ್ತಿದ್ದ ವೆಂಕಟರಾಮ್ ನಡೆಗೆ ಬೇಸರಗೊಂಡ ಹಿನ್ನೆಲೆಯಲ್ಲಿ ಶ್ರೀನಿವಾಸ್ ಮತ್ತು ವೆಂಕಟರಾಮ್ ನಡುವೆ ಜಗಳ ನಡೆದು, ನನ್ನ ಹೆಂಡತಿಯೊಂದಿಗೆ ಮಾತನಾಡಬೇಡ ಎಂದು ವೆಂಕಟರಾಮ್ಗೆ ಎಚ್ಚರಿಕೆ ನೀಡಿ ಮನೆಯಿಂದ ಹೊರಗೆ ಕಳುಹಿಸುತ್ತಾನೆ. ಮನೆಯಿಂದ ಹೊರ ಹೋದ ವೆಂಕಟರಾಮ್ ತನ್ನ ಸ್ನೇಹಿತ ನವೀನ್ ಜೊತೆ ಸೇರಿ 2022 ಏಪ್ರಿಲ್ 4ರಂದು ಶ್ರೀನಿವಾಸ್ನ ಕೊಲೆಗೆ ಸಂಚು ರೂಪಿಸಿ ರಾತ್ರಿ ಪಾಲಿಯ ವೇಬ್ರಿಡ್ಜ್ ಕೆಲಸಕ್ಕೆ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದ ವೇಳೆ ಶ್ರೀನಿವಾಸನನ್ನು ಆದಿಗಾನಹಳ್ಳಿ ಕ್ರಾಸ್ ಬಳಿ ಅಡ್ಡಗಟ್ಟಿ ತಲೆಗೆ ಕ್ರಿಕೆಟ್ ಬ್ಯಾಟ್ನಿಂದ ಹೊಡೆದು ಕೊಲೆ ಮಾಡಿರುತ್ತಾರೆ. ತಡರಾತ್ರಿ ಕೊಲೆಯಾಗಿರುವ ಶ್ರೀನಿವಾಸ್ ಮಣ್ಣಿನ ರಸ್ತೆಯಲ್ಲಿ ಶವವಾಗಿ ಬಿದ್ದಿರುವ ಬಗ್ಗೆ ಸಂಬಂಧಿಕರು ಬಾಗೇಪಲ್ಲಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಘಟನಾ ಸ್ಥಳಕ್ಕೆ ಅಂದಿನ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಿಎಲ್ ನಾಗೇಶ್, ಪೊಲೀಸ್ ವೃತ್ತ ನಿರೀಕ್ಷಕ ಡಿಆರ್ ನಾಗರಾಜು ನೇತೃತ್ವದಲ್ಲಿ ಆರೋಪಿಗಳ ಪತ್ತೆಗೆ ಕಾರ್ಯಾಚರಣೆ ನಡೆಸಿ ಕೊಲೆ ಆರೋಪಿಗಳಾದ ವೆಂಕಟರಾಮ್ ಮತ್ತು ನವೀನ್ರನ್ನ ಬಂಧಿಸಿ ಜೈಲಿಗೆ ಕಳುಹಿಸಿರುತ್ತಾರೆ. 2022ನೇ ಸಾಲಿನಲ್ಲಿ ನಡೆದಿರುವ ಕೊಲೆ ಪ್ರಕರಣಕ್ಕೆ 2024 ಸೆಪ್ಟೆಂಬರ್ 23ರಂದು ನ್ಯಾಯಾಲಯ ತೀರ್ಪು ನೀಡಿದ್ದು, ಹೆಣ್ಣಿನ ಆಸೆಗಾಗಿ ಗಂಡನನ್ನೇ ಕೊಲೆ ಮಾಡಿರುವ ಆರೋಪಿ ವೆಂಕಟರಾಮ್ ಹಾಗೂ ಕೊಲೆಗೆ ಸಹಕಾರ ಕೊಟ್ಟಿದ್ದ ನವೀನ್ ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ದಾರೆ. P Manjunatha Reddy, news 21 Kannada, Bagepalli.